ನಿಮಗೆ ಇಷ್ಟು ಹೇಳಿ ಬಳಸ್ತೀನಿ.
ಅಪ್ಪ, ಇಲ್ಲ ನಿಮ್ಗೆ ಐನೂರು ಸುಗರ್ ಇದ್ದದ್ನು ಒಂದ್ಸಲ ವಿವರಣೆಯಾಗಿ ಹೇಳಿ ಅವ್ರಿಗೆ.
ಅಯ್ಯೋ, ನಮ್ಮದು ಐನೂರು, ನಾನ್ನೂರ ಮೂವತ್ತು, ಐನೂರೈವತ್ತಿತ್ತು ನಮ್ಮದು ಮೊದಲು ಬಂದಾಗ. ಆಮೇಲೆ ಬಿ ಪಿ ಶುಗರ್ ಜಾಸ್ತಿ ಇರೋದ್ರಿಂದ, ಆಮೇಲೆ ಗಾಯ ಆಗ್ಬಿಟ್ಟಿದ್ದು ಕಾಲು ಎಡಗಾಲು. ಬ್ಯಾಂಡೇಜ್ ಡೈಲಿ ಅವ್ರಿಗೆ ಐನೂರು ಏಳ್ನೂರು ರೂಪಾಯಿ ಕೊಡೋರೆ ಅದು ಡ್ರೆಸ್ಸಿಂಗ್ ಮಾಡೋದಕ್ಕೆ. ಹುಣ್ಸೆ ಹಾಕ್ಬಿಟ್ಟು ಮ್ಯಾಲೆ ಬ್ಯಾಂಡೇಜ್ ಮಾಡ್ಬಿಡ್ತಿದ್ರು. ಆಗ ತಪ್ಪಿಸ್ದೆ ಆಸ್ಪತ್ರೆಗೆ ಹೋದ. ಇಲ್ಲಿಗೆ ಯಾವಾಗ ಕಂಟಿನ್ಯೂ ಬಂದೆ, ಆಗ ಕಾಲು ನೋವು ವಾಸಿ ಆಯಿತು, ಬಿ ಪಿ ಶುಗರು ಸ್ವಲ್ಪ ಕಂಟ್ರೋಲ್ ಆಯಿತು, ನಾರ್ಮಲ್ ಬಂತು. ಬಿ ಪಿ ಶುಗರು ಇನ್ನೂರು ಇನ್ನೂರೊಳಗೆ ಬಂತು. ಅದರಿಂದ ನಾವೇನು ಮಾಡಿದ್ರೆ ಶುಗರ್ ಮಾತ್ರೆಗಳು ಈಗ ಒನ್ ಟೈಮ್ ತಗೋತಾವೆ, ಎರಡು ಟೈಮ್ ತಗೋತಾ ಇಲ್ಲ.
ಅಪ್ಪ, ಜೋರಾಗಿ ಚಪ್ಪಾಳೆ.
ಒನ್ ಟೈಮ್ ತಗೋತಾವೆ, ಯಾಕೆ ಏಕ್ ಟೈಮ್ ಬಿಡಬಾರ್ದು ಅಂತ. ಶುಗರ್ ಮಾತ್ರೆಗಳು ಏಕ್ ಟೈಮ್ ಬಿಡಬಾರ್ದು, ಮಾತ್ರೆ ತಗೋತಾ ಇರಬೇಕು. ಅಯ್ಯೋ, ನಾವು ತ ಹದಿನೈದು ವರ್ಷ ನುಂಗ್ತಲೇ ಇದ್ದೆ.
ಥೆರಪಿಗೆ ಬಂದು ಎಷ್ಟು ದಿನ?
ಇಲ್ಲಿ ಬಂದು ಒಂದು ನೂರ ತೊಂಬತ್ತು ಇನ್ನೂರು ದಿವಸ ಆಗುತ್ತೆ. ಇನ್ನೂರು ದಿವಸ ಅಂದರೆ ಹಾಗೆ ಮೂರು ಮೂರು ತಿಂಗಳು, ಆರು ತಿಂಗಳು, ಒಂದು ಆರು ಏಳು ತಿಂಗಳೇ ಆಯ್ತು ಬಂದು ನನಗೆ.
ಇನ್ನೂರು ದಿನ ಬಂದ್ರೆ ಆರು ತಿಂಗಳ ಇನ್ನೂರು ದಿನ ಬಂದ್ರೆ.
ಹಾಂ, ಇಲ್ಲ ಇಲ್ಲ, ಜಾಸ್ತಿ ಆಯಿತು.
ನೀವು ತಪ್ಪದೆ ಡೈಲಿ ಬರ್ತೀರಿ, ಆದ್ರೆ ಇನ್ ಟೈಮಿಗೆ ಬರಲ್ಲ.
ಇನ್ ಟೈಮ್ಗೆ ನಮ್ಮ ಕೆಲಸ ಕಾರ್ಯಗಳು ಜಾಸ್ತಿ, ರೈತರಿಗೆ ಕಣಿಗಿರಲ್ಲ. ಆಮೇಲೆ ಮಳೆ ಅಭಾವದಿಂದ ಸ್ವಲ್ಪ ಮಿಸ್ ಆಗ್ಬೋದು. ಒಂದು ಏಪ್ರಿಲ್ ಒಂದು ಗಂಟೆ ಎರಡು ಗಂಟೆ ಏರ್ಪೇರ್ ಆಯ್ತದೆ. ಯಾವ ಎರಡು ಟೈಮ್ ಬರೋಕೆ ಆಗೋದಿಲ್ಲ. ಅದೇ ಅಲ್ಲಿ ನಮ್ಮ ಕೆಲಸಗಳು ನಡೀತಾವೆ, ಮನೆ ಕೆಲಸಗಳು, ಅವು ಅವನ್ನೇ ನೋಡ್ಕೋಬೇಕು.
ಹಾ, ಇರ್ಲಿ ಇರ್ಲಿ ಅಪ್ಪ, ನಿಮ್ ಮನೆ ಕೆಲಸ ಇರ್ತದೆ.
ಇಲ್ಲಿಗೂ ಬ ಇಲ್ಲಿಗೂ ಇಲ್ಲಿಗೂ ಬರಬೇಕು. ನಮ್ಮ ಆರೋಗ್ಯದ ಬಗ್ಗೆ ನಾವು ನೋಡ್ಕೋಬೇಕು. ಅದಾಗಿ ನಾವು ಸ್ವಲ್ಪ ಲೇಟಾಗಿ ಬಂದರೂ ಇಲ್ಲಿ ಥೆರಪಿ ಕೊಡ್ತಾರೆ, ನಾವು ತಗೊಂಡು ಆಮೇಲೆ ನಾವು ಅಂಗಡಿಗೆ ಹೋಗೋದು, ಅಂಗಡಿಯಿಂದ ಊರಿಗೆ ಪ್ರಯಾಣ ಮಾಡ್ತೀನಿ.
ನಿನಗೆ ಪಚ್ಚೆ ಕಲ್ಲು ಡ್ರಾ ಮಾಡಿದಾಗ ನಿಮಗೆ ಮನೆಗೆ ಈ ಪಚ್ಚೆ ಕಲ್ಲನ್ನ ಕೊಟ್ಟಿದ್ವಿ. ಈ ಪಚ್ಚೆ ಕಲ್ಲಿಂದ ಏನೆಲ್ಲ ನಿಮ್ಗೆ ಸೌಲಭ್ಯ ಆಯ್ತು ಅಂತ ಜೋರಾಗಿ ವಿವರಣೆ ತಿಳಿಸ್ಬೇಕಪ್ಪ.
ಪಚ್ಚೆಕಲ್ಲು ಕೊಟ್ಟರು. ಇಲ್ಲ, ಪಚ್ಚೆಕಲ್ಲು ತೊಂದರೆ ಏನಾಗಲಿಲ್ಲ. ಈಗ ನಮ್ಗೆ ಇಲ್ಲಿ ಗಂಟಿತ್ತು, ಆ ಗಂಟು ಕೂಡ ಹೊಡೆಯಿತು. ಆಮೇಲೆ ಗಾಯನೂ ವಾಸಿ ಆಯಿತು. ಆಮೇಲೆ ಮಂಡಿ ನೋವು ಇತ್ತು, ಮಂಡಿ ನೋವು ಒಂದು ಸ್ವಲ್ಪ ಪರವಾಗಿಲ್ಲ, ಮಂಡಿ ಮಂಡಿ ನೋವು ಏನಿಲ್ಲ ಈಗ. ಆದರೂ ಬಂದು ನಾನು ಥೆರಪಿ ತಗೋತಾ ಇದ್ದೀನಿ.
ಅಪ್ಪನಿಗೆ ಬಂದು ಈ ಪಚ್ಚೆ ಕಲ್ಲನ್ನ ನಾವು ಸಣ್ಣ ಸಣ್ಣವರ ಲಕ್ಕಿ ಡ್ರಾ ಅಂತ ಮಾಡ್ತೀವಿ. ಆ ಲಕ್ಕಿ ಡ್ರಾದಲ್ಲಿ ಅಪ್ಪನಿಗೆ ಈ ಪಚ್ಚೆ ಕಲ್ಲು ಹೊಡೆದಿತ್ತು. ಈ ಪಚ್ಚೆ ಕಲ್ಲು ಹೊಡೆದಿನಿ ಅಪ್ಪ ಬಂದು ಬರೀ ಶುಗರ್ ನನ್ಗೆ ಅಷ್ಟೇ ಅಂತ ಹೇಳಿತ್ತು. ಮಂಡಿ ನೋವು ಏನು ಅಷ್ಟಾಗಿಲ್ಲ ನನಗೆ, ಈ ಶುಗರ್ ಜಾಸ್ತಿ ಆಗದೆ ನನ್ಗೆ ಬೈಕಲ್ಲಿ ಹೋಯ್ತಿದೆ, ಆ ಬೈಕಲ್ಲಿ ಬಿದ್ದು ನನಗೆ ಗಾಯ ವಾಸ ಮಾಡ್ಬೇಕು ಮೇಡಮ್, ನೀವೇನು ಟ್ರೀಟ್ಮೆಂಟ್ ಕೊಡಲ್ಲ, ಈ ಬರೀ ಪಚ್ಚೆ ಕಲ್ಲಲ್ಲಿ ಹೆಂಗ್ ಗುಣ ಮಾಡ್ತೀರಿ ಅಂತಿದ್ರು.
ಈಗ ವಾಸಿ ಆಯಿತು.
ಆ ಪಚ್ಚೆ ಕಲ್ಲಲ್ಲಿ ಅವ್ರನ್ನ ಮ್ಯಾಟಲ್ಲಿ ಮಲಗಿಸಿದಾಗ ಶುಗರು ಕೂಡ ಡೌನ್ ಆಯ್ತು, ಅವ್ರ ಗಾಯನೂ ಕೂಡ ವಾಸಿ ಆಯ್ತು. ವಾಸಿ ಆದಾಗ ಏನ್ ಮಾಡಿದ್ರು, ಲಕ್ಕಿ ಡ್ರಾಲಿ ಅಪ್ಪನಿಗೆ ಕಲ್ಲು ಸಿಕ್ತು ಅವ್ರಿಗೆ ಎರಡು ದಿನ. ಆ ಕಲ್ಲು ಸಿಕ್ತಾಗ ಅವರು ನಮ್ಗೆ ಗಂಟೆ ಅಂತ ಅಷ್ಟು ದಿನ ಹೇಳೇ ಇರ್ಲಿಲ್ಲ. ಕಲ್ಲ ಮನೆ ಕೊಟ್ಟು ಅವ್ರು ಮಸಾಜ್ ಮಾಡಿ ಒಂದ್ ವಾರಕ್ಕೆ, ಇಲ್ಲ ಮೇಡಮ್ ನನಗೆ ಗಂಟು ಕೈಲಿತ್ತು, ಈ ಕಲ್ಲಿಂದ ನನಗೆ ಮಸಾಜ್ ಮಾಡೋದ್ರಿಂದ ಗಂಟು ಕರಗ್ತು ಅಂತ ಹೇಳಿದ್ರು. ಹೌದಪ್ಪ?
ಮಂಡಿ ಗಂಟೆ ಇಲ್ಲ, ಗಂಟೆ ಇಲ್ಲ ಈಗ.
ಹಾ,
ಆ ಗಂಟು ಆಪ್ರೇಷನ್ ಮಾಡುವ ಮುಂಚಿರು ಕಾಲ ಮತ್ತು ಆಪ್ರೇಷನ್ ಮಾಡುವ ಮುಂಚಿರು.
ಮಾತಾಡ್ಬಾರ್ದು ಈಗ ಯಾರನ್ನು.
ಈಗ ಯಾವ ಆಪ್ರೇಷನ್ ಇಲ್ಲ, ಅದು ಹಂಗೆ ವಾಸಿ ಆಯಿತು. ಗಂಟು ಕೆಳಗೋಯ್ತು, ಅದು ಏನು ತೊಂದರೆ ಇಲ್ಲ.
ಗಂಟಿದ್ದಾಗ ಡಾಕ್ಟರ್ ಹೇಳಿದ್ರಂತೆ, ಈ ಶುಗರ್ ಎಲ್ಲ ಕಮ್ಮಿ ಐತೆ, ಆಪರೇಷನ್ ಮಾಡ್ಬೇಕು ಈ ಗಂಟಿಗೆ ಅಂತ. ಶುಗರು ಕಮ್ಮಿ ಆಯ್ತು, ಆ ಕಲ್ಲಿನ ಮಸಾಜ್ ಮಾಡಿದ್ರೆ ಗಂಟು ಕೂಡ ಕರಗ್ತು.
ಅಲ್ಲಿ ಹೋಗುವಂಗಿಲ್ಲ,
ಹೌದಪ್ಪ?
ಆಮೇಲೆ ಇನ್ನೊಂದು ಮುಖ್ಯವಾದ ವಿಷಯ ಏನಪ್ಪ ಅಂದರೆ,
ಕರೀತಾರೆ ಅವರೇ. ಅವ್ರು ಮ್ಯಾಟ್ ಹಾಕಿದಾರೆ.
ಜೋರಾಗಿ ಕೇಳಿಸ್ಕೋಬೇಕು, ಯಾರು ಮಾತಾಡ್ಬಾರ್ದು.
ಈ ಗ್ರೀನ್ ಲೈಫ್ ಹೆಲ್ತ್ ಸೆಂಟ್ರಿಂದ ಬರೋದ್ರಿಂದ ಮೆಮೊರಿ ಯಾರಿಗೆ ಡೌನ್ ಆಗಿರ್ತದೆ.
ಮೆಮೊರಿ ಅವ್ರಿಗೆ ಫಾಸ್ಟ್ ಆಯ್ತು.
ಮೆಮೊರಿ ಅಂದರೆ ಏನು, ಈಗ ಬ್ಯಾಗ್ ಮರ್ತ್ಬಿಟ್ಟು ಬರ್ತಿದೆ, ಬಸ್ಗೆ ಹಾಕಿದ್ರೆ ಜ್ಞಾಪಕ ಶಕ್ತಿ, ಕನ್ನಡದಲ್ಲಿ ಜ್ಞಾಪಕ ಶಕ್ತಿ ಅಂತ ಕನ್ನಡದಲ್ಲಿ.
ನಿಜ, ಜ್ಞಾಪಕ ಶಕ್ತಿ.
ಮೆಮೊರಿ ಯಾವ ಯಾರು ಡೌನ್ ಆಗಿರ್ತದೆ ಅವು ಇಂಪ್ರೂವ್ ಆಯ್ತದೆ. ಯಾಕಂದ್ರೆ ನಾವು ಎಕ್ಸ್ಪೆರಿಮೆಂಟ್ ಮಾಡಿ ನಮಗೆ ಅನುಭವ ಇರೋದ್ರಿಂದ ಮೆಮೊರಿ ಪವರು ಇಂಪ್ರೂವ್ ಆಯ್ತದೆ. ಈ ಪಚ್ಚೆಕಲ್ಲು ಮ್ಯಾಟ್ನಿಂದ, ಮಸಾಜ್ ಚೇರ್ನಿಂದ, ಎಲ್ಲ ಇಂದ, ಈ ಪಚ್ಚೆಕಲ್ಲಿಂದ ಮೆಮೊರಿ ಸ್ವಲ್ಪ ಇಂಪ್ರೂವ್ ಆಗ್ತದೆ. ಈ ಕೆಲವರು ಪರ್ಸ್ ಮರ್ತ್ಬಿಟ್ಟು ಬಂದ್ಬಿಡೋದು, ಓ ಮನೆ ಮರ್ತ್ಬಿಟ್ಟು ಬಂದೆ, ಆಮೇಲೆ ಯಾವುದೋ ಒಡವೆ ಆ ಸ್ನಾನ ಮಾಡುವಾಗ ಒಂದು ಚೈನ್ ಮಡಗಿದೆ, ಬಳೆ ಮಡಗಿದೆ, ಮರ್ತ್ಕೊಂಡು ಬಂದೆ ಅಂತಾರಲ್ಲ, ಅದೇ ಮೆಮೊರಿ ಪವರು. ಆ ಮೆಮೊರಿ ಡೌನ್ ಡೌನ್ ಇರೋರಿಗೆ ಮೆಮೊರಿ ಇಂಪ್ರೂವ್ ಆಗ್ತದೆ. ಅಂದರೆ ಜ್ಞಾಪಕ ಬಸ್ ಹತ್ಬೇಕಾದ್ರೆ ಹೋಗ್ಬೇಕಾದ್ರೆ, ಓ ತಗಪ್ಪ ಪದಾರ್ಥ ಮಡಗಿದೆ ತಗೊಂಡೋಗ್ಬೇಕು, ಈ ಮಂಡ್ಯಕ್ಕೆ ಬಂದಿದ್ದೀನಿ, ಈ ಸಾಮಾನು ತಗೋಬೇಕು ಮನೆಗೆ ಅಂದರೆ ಜ್ಞಾಪಕ ಚೆನ್ನಾಗಿ ಬರ್ತದೆ. ಅದೊಂದು ಸ್ವಲ್ಪ ಇಂಪ್ರೂವ್ ಆಯ್ತು. ಅದು ಇಷ್ಟು ಹೇಳಿ ನಾನು ಬಯಸ್ತೀನಿ. ದಯಮಾಡಿ ಎಲ್ಲರೂ ತಪ್ಪಿಸ್ಕೊಳ್ಳೋಂತ ಎಲ್ಲರೂ ಬನ್ನಿ ಇಲ್ಲಿ ಥೆರಪಿ ಗ್ರೀನ್ ಲೈಫಲ್ಲಿ ಹೆಲ್ತ್ ಸೆಂಟರ್ನಲ್ಲಿ ಥೆರಪಿ ತಗೊಳ್ಳಿ, ಏನು ತೊಂದರೆ ಅಂತೂ ಇಲ್ಲ. ಆಮೇಲೆ ದುಡ್ಡು ನೀವೇನು ದುಡ್ಡು ಕೊಡ್ಬೇಕಾ, ಬ ಏನೋ ಒಂದು ಗಂಟೆ ಒಂದು ಸ್ವಲ್ಪ ಬಂದು ತಗೊಂಡು ಹೋಗಿ, ನಿಮ್ಗೆ ಆರೋಗ್ಯಕ್ಕೆ ಒಳ್ಳೇದಾಯ್ತದೆ.
ಅಪ್ಪ ಈಗ ಆಯ್ತು, ಫ್ರೀನೇ ಕೊಡ್ತಿದ್ವಲ್ಲ, ಯಾಕೆ ನೀವು ಮನೆಗೆ ಮ್ಯಾಟ್ನ ತಗೊಂಡ್ರಿ?
ಮ್ಯಾಕ್ ಮ್ಯಾಕ್ ತಗೊಂಡು ಅಂದರೆ ನಮಗೆ ಆರೋಗ್ಯಕ್ಕೆ ಅನುಕೂಲ ಆಗಲಿ, ಅಕ್ಕಪಕ್ಕದವ್ರಿಗೂ ನಮ್ಮ ಬರೋಕ್ಕಾಗಲ್ಲ ಹೆಂಗಸರು ಕೆಲಸ ಟೈಮ್ ಕೆಲಸ ಟೈಮು ಒಂದು ಆಳಿಗೆ ಐನೂರು ರೂಪಾಯಿ ಕೊಟ್ಟರು ಬಸ್ ಸಿಕ್ಕೋದು ಆಗೋರು.
ಅಮ್ಮ ಬರಲ್ಲ.
ಯಾರೇ ಓಡಿದ್ರು ಈಗ ಯಾವುದೋ ಒಂದು ಪ್ರೋಗ್ರಾಮ್ ಇದೋ ಬಸ್ ಹತ್ತ ಅರ್ಜೆಂಟ್.